ಎಲ್ಲರಿಗೂ ನಮಸ್ಕಾರ. ಈಗ ಬೇಸಿಗೆ ಸ್ಟಾರ್ಟ್ ಆಗಕತ್ತೈತಿ. ಬೇಸಿಗೆ ಸ್ಟಾರ್ಟ್ ಆಗಕತ್ತಂದ್ರೆ ಏನಾರೇ ತಂಪು ತಿನ್ನಬೇಕು, ಟೇಸ್ಟಿ ತಿನ್ನಬೇಕು ಅನಿಸ್ತೈತಿ. ಯಾಕಂದ್ರೆ ಬೇಸಿಗೆಗೆ ಊಟ ರುಚಿಸೋದಿಲ್ಲ. ಅದ್ರ ಸಲುವಾಗಿ ಏನಾರೇ ಡಿಫ್ರೆಂಟಾಗಿ ಮಾಡಿ ತಿನ್ಬೇಕು ಅನಿಸ್ತೈತಿ. ಅದ್ರಾಗ ಊಟದ ಜೊತೆ ವೆರೈಟಿ ಇತ್ತಂದ್ರೆ ಭಾಳ ರುಚಿ ಅನಿಸ್ತೈತಿ. ಅದ್ರ ಸಲುವಾಗಿ ಬೇಸಿಗೆ ಕಾಲದ ಒಂದು ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಅದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಎರಡು ಡಬ್ಬು ಮೆಣಸಿನ್ಕಾಯಿ, ದೊಣ್ಣೆ ಮೆಣಸಿನ್ಕಾಯಿ, ಒಂದು ಟೊಮೆಟೊ ಸಣ್ಣ ಹೆರಿಚಿಟ್ಟೇವಿ. ಆಮೇಲೆ ಕೊತ್ತಂಬರಿ ತೊಗೊಂಡಿವಿ, ಎರಡು ಹಸಿ ಮೆಣಸಿನ್ಕಾಯಿ, ಎರಡು ಒಣ ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಕೊಬ್ಬರಿ ತುರಿ, ಆಮೇಲೆ ಕರಿಬೇವು. ಇಷ್ಟು ರೆಡಿ ಮಾಡ್ಕೊಂಡ್ರೆ ಬರೀ ಐದು ನಿಮಿಷದೊಳಗೆ ನಾವು ಇದನ್ನು ರೆಸಿಪಿ ರೆಡಿ ಮಾಡ್ಬೋದು. ಬರೀ ಒಗ್ಗರಣೆ ಆತಂದ್ರೆ ಈ ರೆಸಿಪಿ ರೆಡಿ ಆಕತಿ. ಊಟಕ್ಕೆ ಭಾಳ ಚಲೋ. ಮತ್ತಿದು ಪುರಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಈಗ ಅದನ್ನು ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಒಂದು ಕಡಾಯಿ ತೊಗೊಂಡ ಕಡಾಯ್ದೊಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಸಾಸಿವೆ, ಸಾಸಿವೆ ಚಟಪಟ ಅಂದ ಕೂಡಲೇ ಆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತಲ್ಲ, ಆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದು ಮರಿಬೇಡ್ರಿ. ಮೆಣಸಿನ್ಕಾಯಿ ಹಾಕಿದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಒಂದು ನಿಮಿಷ ಇದನ್ನು ಕೈ ಆಡಿಸ್ಬಿಡ್ರಿ. ಸಾಸಿವೆ ಜೀರಿಗೆ ಕೆಂಪಾಗೋಕ್ಕಿಂತ ಮೊದಲನ ನೀವು ಅದಕ್ಕೆ ಹಿಂಗೆ ಒಂದು ಅರ್ಧ ಚಮಚೆ, ಸ್ವಲ್ಪ ಹಿಂಗೆ ಜಾಸ್ತಿ ಇರಲಿ, ರುಚಿ ಭಾಳ ಚಲೋ ಕೊಡ್ತೈತಿ ಮತ್ತು ಪರಿಮಳ ಭಾಳ ಚಲೋ ಬರ್ತೈತಿ ರೀ ಅದು. ಇಷ್ಟು ಒಗ್ಗರಣೆ ಆದ ಕೂಡಲೇ ನಾವು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಟಿದ್ವಲ್ಲ, ದೊಣ್ಣೆ ಮೆಣಸಿನ್ಕಾಯಿ, ಡಬ್ಬು ಮೆಣಸಿನ್ಕಾಯಿ ಅಂತಾರಲ್ಲ, ಆ ಕಟ್ ಮಾಡಿದ್ದ ಕ್ಯಾಪ್ಸಿಕಮ್ಮ ಇದಕ್ಕೆ ಹಾಕಿ ಚಲೋದಂಗೆ ಕಲರ್ ಚೇಂಜ್ ಆಗೋ ತನಕ ಬಾಡಿಸ್ಕೊಂಬಿಡೋದ್ರಿ. ಕಲರ್ ಹೆಂಗೆ ಚೇಂಜ್ ಆಗ್ತೈತಪ್ಪ ಅಂದ್ರೆ ಇದು ಹಸಿರು ಐತ್ರಿ, ಹಸಿರು ಇದ್ದದ ಸ್ವಲ್ಪ ಬಿಳಿ ಚಿಕ್ಕಿ ಕಪ್ಪು ಚಿಕ್ಕಿ ಬರ್ತಾವ, ಅಲ್ಲಿ ತನಕ ಇದನ್ನು ಹುರ್ಕೋಬೇಕ್ರಿ. ಮಿನಿಮಮ್ ಎರಡರಿಂದ ಮೂರು ನಿಮಿಷ ಕಾಲ ಇದನ್ನು ಹುರಿಬೇಕ್ರಿ. ಹಿಂಗೆ ಹುರಿದ್ರೆ ಆ ಥರದ ಹಸಿ ವಾಸನೆ ಹೊಕ್ಕತಿ ಮತ್ತು ಅದು ಮೆತ್ತಗಾಗ್ತೈತೆ ರೀ. ಹಿಂಗೆ ಮೆತ್ತಗಾತಂದ್ರೆ ನಮ್ಮ ರೆಸಿಪಿ ಪರ್ಫೆಕ್ಟಾಗಿ ಬರ್ತೈತಿ, ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಈಗ ನೀವು ನೋಡ್ತಿರ್ಬೋದು ಸಿಡ್ಯಾಕತೈತಿ ನೋಡ್ರಿ ಅದು. ಹಿಂಗೆ ಚಟಪಟ ಸಿಡಿತಂದ್ರೆ ಆ ಥರದ ರುಚಿ ಮಸ್ತ್ ಇರ್ತೈತಿ. ಈ ಡಬ್ಬು ಮೆಣಸಿನ್ಕಾಯಿ ಏನೈತಲ್ಲ, ಈ ಹುರಿದ ಕೂಡಲೇ ನಾವು ಟೊಮೆಟೊ ಹಾಕಿಬಿಡೋದ್ರಿ. ಟೊಮೆಟೊ ಹಾಕ್ತಂದ್ರೆ ನೀರು ಬಿಡ್ತೈತಿ ಅದು, ನೀರು ಬಿಡ್ತೈತಿ. ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸಿಹಿ ಸಿಹಿ ಟೊಮೆಟೊ ಈ ಕ್ಯಾಪ್ಸಿಕಮ್ಗೆ ಮತ್ತಷ್ಟು ಬೇಯಕ್ಕೆ ಆಸ್ಪದ ಮಾಡಿಕೊಡ್ತೈತಿ ಅದು. ಹಿಂಗೆ ನಾವು ಟೊಮೆಟೊ ಹಾಕಿದ್ವು ಅಂದ್ರೆ ಇನ್ನೂ ಆ ಕ್ಯಾಪ್ಸಿಕಮ್ಮ ಮೆತ್ತಗಾಗ್ತೈತೆ ರೀ. ಹಿಂಗೆ ದೊಣ್ಣೆ ಮೆಣಸಿನ್ಕಾಯಿ ನೀವು ಮೆತ್ತಗೆ ಬೇಯಿಸ್ಕೊಂಡೆ ನಾವು ಮುಂದಿನ ರೆಸಿಪಿ ಪ್ರಿಪ್ರೇಷನ್ ಮಾಡೋಣ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಿಟ್ಟು ಬಿಡೋದ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದಿನ್ನೂ ಸ್ವಲ್ಪ ಬೇಯಕ್ಕೆ ಬಿಡೋದು. ಈಗ ಕೊಬ್ಬರಿ ತುರಿ ಹಾಕಿದ್ ನೋಡ್ರಿ, ಹಸಿ ಕೊಬ್ಬರಿ ತುರಿ. ಹಸಿ ಕೊಬ್ಬರಿ ತುರಿ ಹಾಕಿರಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಕೊಡ್ತೈತಿ. ಇದಕ್ಕೆ ನಾವೀಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋರ್ದೇವ್ರಿ. ಅದಕ್ಕೆ ಒಂದು ಸಣ್ಣದ ಮಿಕ್ಸಿ ಜಾರ್ ತೊಗೊಂಡಿವಿ. ಮಿಕ್ಸಿ ಜಾರ್ ಒಳಗೆ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಕೊಬ್ಬರಿ ತುರಿ ಕೊಬ್ಬರಿ ತುರಿ ತೊಗೊಂಡು ಅದಕ್ಕೆ ನಾವು ಒಂದೆರಡು ಮೆಣಸಿನ್ಕಾಯಿ ಮುರಿದ ಇದಕ್ಕೆ ಹಾಕಕತ್ತಿದ್ ನೋಡ್ರಿ. ಆಮೇಲೆ ಒಂದು ಚಮಚ ಆಗುವಷ್ಟು ಕೊತ್ತಂಬರಿ ಕೊತ್ತಂಬರಿ ಸಣ್ಣ ಕಟ್ ಮಾಡಿದ್ದ ಕೊತ್ತಂಬರಿ ಹಾಕ್ರಿ. ಹಿಂಗೆ ಕೊತ್ತಂಬರಿ ಹಾಕಿ ಅದಕ್ಕೆ ಆಮೇಲೆ ಜೀರಿಗೆ ಸ್ವಲ್ಪ ಹಾಕಿಬಿಡೋದ್ರಿ. ಜೀರಿಗೆ ಆಮೇಲೆ ಸಾಸ್ವೆ ಹಾಕಿ, ಸ್ವಲ್ಪ ಸಾಸ್ವೆ ಜಾಸ್ತಿ ಇರಲ್ರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಇದ್ರೊಳಗೆ ಹಾಕೊಂಬಿಡ್ರಿ. ಆಮೇಲೆ ಒಂದು ಅರ್ಧ ವಾಟಿ ಮೊಸರು ಹಾಕಿಬಿಡ್ರಿ. ಮೊಸರು ಹಾಕ್ರಿ, ನೀರು ಹಾಕಬೇಡ್ರಿ. ಮೊಸರು ಹಾಕಿ ಇದನ್ನು ಗಿರ್ರ ಅನಿಸಿಬಿಡೋದ್ರಿ. ಗಿರ್ರ ಅನಿಸ್ತಂದ್ರೆ ಅದ ಚಟ್ನಿ ಟೈಪ ರೆಡಿ ಆಗ್ತೈತಿ. ಹಿಂಗೆ ನಾವು ಚಟ್ನಿ ಟೈಪ್ ರೆಡಿ ಮಾಡ್ಕೊಂಡು ಅಲ್ಲಿ ಒಗ್ಗರಣೆ ಮಾಡಿದೇವಲ್ಲ, ಆ ಒಗ್ಗರಣೆಗೆ ಇದನ್ನು ಸೇರಿಸಿಬಿಡೋದ್ರಿ. ಈಗ ಒಗ್ಗರಣೆ ತಣ್ಣಗಾಗಿತ್ತದ. ತಣ್ಣಗಾದ ಕೂಡಲೇ ನಾವೀಗೇನು ಮಸಾಲೆ ರೆಡಿ ಮಾಡ್ಕೊಂಡವಲ್ಲ ಮಿಕ್ಸಿ ಒಳಗೆ, ಇದಕ್ಕೆ ಸೇರಿಸಿ ಬಿಡೋದ್ರಿ. ಹಿಂಗೆ ಸೇರಿಸಿ ಅದನ್ನೆಲ್ಲ ನಿಧಾನಕ್ಕೆ ಮಿಕ್ಸ್ ಮಾಡಿಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿರಂದ್ರೆ ನಮ್ಮದು ರೆಸಿಪಿ ರೆಡಿ ಆದಂಗೆ ಆತು ನೋಡ್ರಿ. ಈಗ ನಾವು ಏನು ಮಾಡಿದೆವು ಅಂತೇಳಿ ನಿಮಗೆ ತಿಳಿದಿರ್ಬೋದು. ಈಗ ನಾವು ದೊಣ್ಣೆ ಮೆಣಸಿನಕಾಯಿ ಮೊಸರು ಸಾಸಿವೆ ಹಿಂಗೆ ಮಾಡ್ರಂದ್ರೆ ಬಿಸಿಲದೊಳಗೆ ಊಟ ಚಲೋ ಹತ್ತಂಗಿಲ್ಲ ಅಂತಿರಲ್ಲ, ಅವಾಗ ಬಾಯಿಗೆ ಮಸ್ತ್ ರುಚಿ ಕೊಡ್ತೈತಿ. ಈ ರೆಸಿಪಿ ಚಪಾತಿ, ರೊಟ್ಟಿ, ಪೂರಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕೈತಿ. ಇಡ್ಲಿ ಜೊತೆ ನೀವು ಇದನ್ನು ಚಟ್ನಿ ಥರ ಸವಿಬೋದು ರೀ. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಅದನ್ನು ಸರ್ವ್ ಮಾಡ್ಕೊಂಡೀವಿ ನೋಡ್ರಿ. ಮೆಣಸಿನ್ಕಾಯಿ ಆಮೇಲೆ ಮೊಸರು ಎಷ್ಟು ಚಂದ ಕಾಣಿಸತೈತಿ, ಮ್ಯಾಲೆ ಕೊತ್ತಂಬರಿ ನೋಡ್ರನ ಎಷ್ಟು ತಿನ್ಬೇಕು ಹಿಂಗೆ ಅನ್ಸೈತಿ. ಫ್ಲೇವರ್ ಅಂತೂ ಭಾಳ ಅಂದ್ರೆ ಭಾಳ ಘಮ ನಮ್ಮ ಅಡುಗೆ ಮನೆ ತುಂಬ ಹರಡೈತಿ. ಈಗ ನಾವು ಇದನ್ನು ರುಚಿ ನೋಡ್ತೀವಿ. ನೀವು ಈ ವಿಡಿಯೋನ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ಹಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.